ಬರ್ತಾರೆ, ಇದು ಕಸ ಗುಡಿಸ್ಕೊತೀವಿ.
ಹಾಂ.
ದೇವಸ್ಥಾನ ತಾವು.
ಹಾಂ.
ಏನೋ ನೋಡಿ ಹಿಂಗೆ ಬಂದು ಹೊರೆ ಅಲ್ಲೊಂದು ಕೊಳೆ ಇಲ್ಲೊಂದು ಕೊಳೆ ಸೌದೆ ಸಿಕ್ಕಿ ನೋಡಿ ಹೊಡ್ದಾಕಿದ್ರೆ 500 ತಗೊಳ್ತಾರೆ.
ಹಾಂ.
ಅಕ್ಕಿ ಬೆಲ್ಲ ಟೀ ಸೊಪ್ಪು ಕೊಡ್ತಾರೆ. ಹೋದವ್ರು ಬಂದವರು ಏನೋ ಅಷ್ಟು ಇಷ್ಟು ಕೊಟ್ಟಿದ್ದ ಕೂಡ ಕೊಂಡು ಶಾಂತಿ ಸಿಗಿಸ್ಕೊಂಡು.
ಹ್ಞೂ. ಎಲ್ಲಿ ಇಲ್ಲೇ ಅಡುಗೆ ಮಾಡ್ಕೊತೀರಾ ನೀವು?
ನಾವು ಇಲ್ಲೇ ಅಡುಗೆ ಮಾಡ್ಕೋತೀವಿ.
ಮಲಿಕೊಳ್ಳೋದು?
ಮನೆ ನೋಡಿ ದೇವಸ್ಥಾನ ಬೈರೂನ್ ಗುಡಿಯಿಂದ ಅದು ಮಗಳು ರೂಮ್ ಅದೇ.
ಹಾಂ ಹಾಂ ಹಾಂ.
ರೂಮ್ ಕೊಟ್ಟರು.
ಇಲ್ಲೇನು ಪ್ರಾಣಿ ಪಕ್ಷಿ ಅವು ಇವು ಏನು ಬರೋ ಅಂಥದ್ದೇನಿಲ್ವಾ?
ಏನೂ ಇಲ್ಲ.
ಚಿರತೆ ಗಿರ್ತೆ ಅಂಥದ್ದು ಇಂಥದ್ದು?
ಏನು ಏನಿಲ್ಲ. ಏಕ ಲೈಟ್ ಉರಿತವೆ, ಏಕ ಎಲ್ಲ ಲೈಟ್ಗಳು ಉರಿತವೆ.
ಹ್ಞೂ ಹ್ಞೂ. ಸರಿ, ಹೋಗ್ಲಿ ಬಿಡಿ, ಇನ್ನೇನು ಮಾಡೋದು. ಮಕ್ಕಳು ಕರೆಕ್ಟಾಗಿದ್ದರೆ ಎಲ್ಲ ಕರೆಕ್ಟಾಗಿರ್ತದೆ.
ಓ.
ಅಲ್ವಾ?
ಹೌದು.
ಮಕ್ಕಳು ಕರೆಕ್ಟಾಗಿಲ್ಲ ಅಂದರೆ?
ಅಳಿಯ ಬಂದ.
ಹಾಂ.
ನೋಡಿ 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 ಇಲ್ಲಿ ನೋಡಿ, ಅದು ಸಿಮೆಂಟ್ ಅದು ನೋಡಿ.
ಹಾಂ.
ಅಲ್ಲೇನೋ ಇಟ್ಟಿಕ್ಕಿಲ್ಲ ಅಂದ್ಬಿಟ್ಟು ಮಂಡಿ ಮೇಲೆ ಹೊಡೆದು ಕೆಡಕ್ಬಿಟ್ಟ.
ಯಾರು?
ಅಳಿಯ.
ಹಾಂ.
ಮಗ ಬಂದ.
ಹಾಂ.
ನನಗೆ ನೋಡ ಮನ್ಪುತ್ತವು.
ಹಾಂ.
ಮನ್ಪುತ್ತವು ದುಡ್ಡು ಕಾಸು ಕೊಡಲಿಲ್ಲ ಅಂದ್ಬಿಡ್ತೇವೆ, ಹೊಡೆದಿದ್ದೆ ಕೆಡಬಿಟ್ಟ.
ಹಾಂ.
ಅದರಿಂದ ಈಚೆಗೆ ಒಬ್ಬರನ್ನೂ ಸೇರಿಸಲ್ಲ ಅಲ್ಲಿ 500.
ಹಾಂ ಹಾಂ. ನೋಡಿ ಏನು ಮಾಡೋದು. ತಗೊಳ್ಳಿ, ಆಯಿತು, ಇಟ್ಕೊಳ್ಳಿ. ಹ್ಞೂ ಅಮ್ಮ ತಗೊಳ್ಳಿ. ನಾವು ಸುಮ್ಮನೆ ಬಂದು ನೋಡೋಣ ಅಂದ್ಬಿಟ್ಟು.
ಆಯ್ತು ಸ್ವಾಮಿ. ಹ್ಞೂ.
ಹ್ಞೂ.
ನೋಡೋದು ಇವಾಗಲ್ಲ ಸ್ವಾಮಿ.
ಏ ಇಲ್ಲ, ನಾವು ಕಬ್ಬಾಳಗೆ ಹೋಯ್ತಾ ಇದ್ದೋ.
ಶ್ರಾವಣಕ್ಕೆ ಬರಬೇಕು.
ಹಾಂ, ಒಂದ್ಸಲ ಬಂದಿದೆ. ಅದೇನೋ ಹನುಮ ಜಯಂತಿದ ಏನೋ ಪೂಜೆ ಮಾಡಿದ್ರು ಆಂಜನೇಯಂದು.
ಹ್ಞೂ ಹ್ಞೂ ಹ್ಞೂ.
ಅವಾಗ ಒಂದ್ಸಲ ಬಂದಿದೆ.
ಹ್ಞೂ.
ಅದಾದಮೇಲೆ ಇವಾಗಲೇ ಬಂದದ್ದು. ಅದು ಕನ್ಫ್ಯೂಸ್ ಮಾಡ್ಕೊಂಡು ಇದೇನೋ ಅದು ಬೇರೆದೋ ಅಂದ್ಕೊಂಡೆ ಬಂದದ್ದು.
ಹ್ಞೂ.
ಏನೋ ಹೋಗ್ಲಿ ಬಿಡಿ.
ಭಾರಿ ಸತ್ವಂತ ಸ್ವಾಮಿ.
ಹೆಂಗೆ. ಹ್ಞೂ.
ಹ್ಞೂ.